ಖಾದ್ರಿ ಶಾಮಣ್ಣ ಸ್ಮಾರಕ ಟ್ರಸ್ಟ್ ವತಿಯಿಂದ ಕೊಡಮಾಡುವ ಖಾದ್ರಿ ಶಾಮಣ್ಣ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತ ಡಾಕ್ಟರ್ ಕೂಡ್ಲಿ ಗುರುರಾಜ ಅವರಿಗೆ ಬೆಂಗಳೂರಿನಲ್ಲಿಂದು ಸಂಸದ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಪ್ರದಾನ ಮಾಡಿದರು. ಈ ವೇಳೆ ಅಸ್ಸಾಂ ಕೇಂದ್ರೀಯ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಪ್ರೊಫೆಸರ್ ಕೆವಿ ನಾಗರಾಜ್, ಗಾಂಧಿ ಭವನದ ಅಧ್ಯಕ್ಷ ವೂಡೆ ಪಿ ಕೃಷ್ಣ, ಜನಪದ ವಿದ್ವಾಂಸ ಮೀರಾ ಸಾಬಿಹಳ್ಳಿ ಶಿವಣ್ಣ, ಖಾದ್ರಿ ಶಾಮಣ್ಣ ಸ್ಮಾರಕ ಟ್ರಸ್ಟ್ ಅಧ್ಯಕ್ಷ ಎಚ್ಆರ್ ಶ್ರೀಶ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಬಸವರಾಜ ಬೊಮ್ಮಾಯಿ, ಪತ್ರಿಕೋದ್ಯಮ ಪ್ರಭಾವಶಾಲಿ ಉದ್ಯಮ, ಪ್ರಜಾಪ್ರಭುತ್ವದಲ್ಲಿ ಜಾಗೃತವಾಗಿರುವುದು ಎಷ್ಟು ಮುಖ್ಯವೋ ಜನಸಮುದಾಯದ ಪರ ಕೆಲಸ ಮಾಡುವುದು ಅಷ್ಟೇ ಮುಖ್ಯ. ಈ ಕೆಲಸವನ್ನು ಪತ್ರಿಕೋದ್ಯಮ ಮಾಡುತ್ತಿದೆ ಎನ್ನುವ ವಿಶ್ವಾಸವಿದೆ ಎಂದರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಖಾದ್ರಿ ಶಾಮಣ್ಣ ಅವರು ಪತ್ರಿಕೋದ್ಯಮದಲ್ಲಿ ಪ್ರಭಾವಶಾಲಿ ವ್ಯಕ್ತಿಯಾಗಿದ್ದರು. ಅವರು ಬದುಕಿದ್ದ ಅವಧಿಯಲ್ಲಿ ಹೊಸದಾಗಿ ಅಸ್ತಿತ್ವಕ್ಕೆ ಬರುವ ಸರ್ಕಾರಗಳು ಅವರ ಅಭಿಪ್ರಾಯ ಪಡೆದು ತೀರ್ಮಾನ ಕೈಗೊಳ್ಳುತ್ತಿದ್ದವು. ಪತ್ರಿಕೋದ್ಯಮ ಕ್ಲಿಷ್ಟಕರವಾದದ್ದು. ಕೆಲವು ಬಾರಿ ಪರ, ಇನ್ನು ಕೆಲವು ಕಡೆ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾದಾಗ ಸತ್ಯದ ಆಧಾರದ ಮೇಲೆ ನಿಲುವು ತೆಗೆದುಕೊಂಡಾಗ ಅದಕ್ಕೆ ಮಹತ್ವ ಬರಲಿದೆ. ಇಂತಹ ದಿಟ್ಟತನದ ನಿರ್ಧಾರಗಳನ್ನು ಕೈಗೊಳ್ಳುತ್ತಿದ್ದವರು ಖಾದ್ರಿ ಶಾಮಣ್ಣ ಎಂದು ಹೇಳಿದರು.
ಸತ್ಯ ಏನು ಅಂದರೆ, ಬಹಳಷ್ಟು ರಾಜಕಾರಣಿಗಳನ್ನ ಮೇಲೆತ್ತರಕ್ಕೆ ಏರಿಸಿರುವಂಥದ್ದು ಪತ್ರಿಕಾ ಉದ್ಯಮ, ಪತ್ರಿಕರ್ತರು.
ಅವರ ಲೇಖನಗಳನ್ನು
ವೂಡೆ ಪಿ ಕೃಷ್ಣ, ಸಾಮಾಜಿಕ ಮಾಧ್ಯಮಗಳು ಯುವಕರನ್ನು ಆಕರ್ಷಿಸಿ ದಿಕ್ಕು ತಪ್ಪಿಸುತ್ತಿರುವ ಸಮಯದಲ್ಲಿ ಮುದ್ರಣ ಮಾಧ್ಯಮ ಇಂದಿಗೂ ತನ್ನ ಘನತೆಯನ್ನು ಉಳಿಸಿಕೊಂಡಿದೆ ಎಂದು ತಿಳಿಸಿದರು.
ಮಾಡಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದದೆಲ್ಲ ನನ್ನ ನೆನಪಿಗೆ ಬರ್ತದೆ. ನಮ್ಮ ತಂದೆಯವರು ಕೂಡ ಅವ್ರ ಬಗ್ಗೆ ತುಂಬ ಗೌರವ ಇಟ್ಕೊಂಡಿದ್ರು. ಸರ್ವೋದಯ ಆಂದೋಲನದಲ್ಲಿ ಭಾಗಿಯಾಗಿದ್ದಂಥವ್ರು, ಸರಳ ಗಾಂಧೀಜಿಯವರ ಸರಳ ಜೀವನವನ್ನು ಅಪ್ಪಿಕೊಂಡು ಬದುಕಿದಂಥವ್ರು ನಮ್ಮ ಖಾದ್ರಿ ಶಾಮಣ್ಣವರು.
ಪ್ರೊಫೆಸರ್ ಕೆವಿ ನಾಗರಾಜ್, ಖಾದ್ರಿ ಶಾಮಣ್ಣ ಅವರು ವಿಷಯಾಧಾರಿತ ಸಂಪಾದಕೀಯ ಬರೆಯುತ್ತಿದ್ದರು. ಜೊತೆಗೆ ಭಾಷೆಯ ಬಳಕೆಯ ಬಗ್ಗೆ ಅನೇಕರಿಗೆ ತಿಳುವಳಿಕೆ ನೀಡುತ್ತಿದ್ದರು. ಕನ್ನಡ ಪತ್ರಿಕೋದ್ಯಮದಲ್ಲಿ ಭಾಷಾ ಶುದ್ಧತೆ ಕಲಿಯುವುದು ಅತ್ಯಂತ ಅವಶ್ಯ ಎಂದರು.
ಸಾಕ್ಷರತೆ ಕಾಮನ್ ಮ್ಯಾನ್ ಒಬ್ಬರಿಗೆ ಅಲ್ಲ, ಪತ್ರಕರ್ತರಿಗೊಬ್ಬರಿಗೆ ಅಲ್ಲ, ಪತ್ರಿಕೋದ್ಯಮವನ್ನು ಪಾಠ ಮಾಡುವಂಥ ಶಿಕ್ಷಕರಿಗೂ ಈಗ ಮಾಧ್ಯಮ ಸಾಕ್ಷರತೆ ಬೇಕಾಗಿದೆ. ಯಾಕೆಂದರೆ ಮಾಧ್ಯಮ ಸಾಕ್ಷರತೆಯಲ್ಲಿ ನೈತಿಕತೆಯ ಅಂಶನೂ ಇರುತ್ತೆ.
ಸ್ಮಾರಕ ಟ್ರಸ್ಟ್
ದೂರದರ್ಶನದೊಂದಿಗೆ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಕೂಡ್ಲಿ ಗುರುರಾಜ, ಖಾದ್ರಿ ಶಾಮಣ್ಣ ಅವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಅವರ ಹೆಸರಿನ ಪ್ರಶಸ್ತಿ ಬಂದಿರುವುದು ತಮ್ಮ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸಿದೆ ಎಂದು ತಿಳಿಸಿದರು.
ಹೆಚ್ಚು ಮಾಡಿದೆ. ಯಾವುದೇ ಪ್ರಶಸ್ತಿ ಇರ್ಬೋದು, ಅದು ನಮ್ಮ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚು ಮಾಡುತ್ತೆ. ಪ್ರಶಸ್ತಿ ತಗೊಳ್ಳೋದಕ್ಕಿಂತನೂ ಆ ಪ್ರಶಸ್ತಿಯ ಘನತೆ ಗೌರವವನ್ನು ಕಾಪಾಡೋದು, ಮತ್ತು ಮುಂದೆನೂ ಕೂಡ ನಾವು ಆ ಪ್ರಶಸ್ತಿಯ ಮೌಲ್ಯವನ್ನು ಹೆಚ್ಚು ಮಾಡುವಂಥದ್ದು, ಮತ್ತು ಆ ಪ್ರಶಸ್ತಿಗೆ ತಕ್ಕಂತೆ ನಾವು ನಡ್ಕೊಳ್ಳೋದು, ನಾವು ಕೆಲಸ ಮಾಡೋದು ಕೂಡ ಬಹಳ ಮುಖ್ಯ ಆಗುತ್ತೆ.
ಎಚ್ಆರ್ ಶ್ರೀಶ, ಖಾದ್ರಿ ಶಾಮಣ್ಣ ಸ್ಮಾರಕ ಟ್ರಸ್ಟ್ ವತಿಯಿಂದ ವರ್ಷಪೂರ್ತಿ ಕಾರ್ಯಕ್ರಮಗಳನ್ನು ಆಯೋಜಿಸಲು ನಿರ್ಧರಿಸಲಾಗಿದೆ. ಖಾದ್ರಿ ಶಾಮಣ್ಣ ಅವರ ಬದುಕು, ಬರಹ, ನೇರ ನುಡಿ ಮತ್ತು ದಿಟ್ಟತನ ಹೊಸ ಪೀಳಿಗೆಗೆ ಮಾದರಿ ಎಂದು ತಿಳಿಸಿದರು.
ಎಲ್ಲ ಒಂದು ಮೌಲ್ಯಗಳಿಗೆ ಅಂಟಿಕೊಂಡವರು ಅವರು. ಆ ಮೌಲ್ಯವನ್ನು ಉಳಿಸ್ಬೇಕು. ಪತ್ರಿಕೋದ್ಯಮದ ರೀತಿಯಲ್ಲೇ ಸಾಮಾಜಿಕ ಸೇವೆ ಎಷ್ಟು ಮುಖ್ಯ ಅನ್ನೋದನ್ನು ಖಾದ್ರಿ ಶಾಮಣ್ಣ ನಮಗೆ ಬಿಟ್ಟು ಹೋಗಿದ್ದಾರೆ.